ಅನ್ಕೊಂಡ್ರೆ ಅನ್ಕೊಳ್ಳಿ, ನಾವು ಕನ್ನಡ ಯೂಟ್ಯೂಬರ್ಸ್ ಹಿಂಗೆ ಗಾಂಚಲಿನೇ.
ಹ್ಞೂ ಹಿಂಗೆ. ಸೊ ಇಂಟರ್ವಲಲ್ಲಿ ಅರ್ಜುನು
ಅಯ್ಯೋ ಆಗ್ಲೇ ನೋಡಮ್ಮ ಅಲ್ಲಿ ನನ್ನ ಒಂದು ಮಾತು ಕರೀದೇನೆ ತಿಂತವನೆ.
ಪುಟ್ ಪುಟ್ ಅಲ್ಲೇ ಸದೋಗ್ಬಿಟ್ಟೈತೆ.
ಅದು ಹಂಗೆ ಕಚ್ಬಿಟ್ಟು ಹಂಗೆ ಬಿದ್ದೋಯ್ತು ಪಾಪ.
ಚಿಕನ್ ಕಣ,
ಅದೇ ಏನ್ ಏನ್ ಮಾಡ್ತೆ, ಏನ್ ಮಾಡಕ್ಕೆ?
ಬಿರಿಯಾನಿ ಮಾಡ್ತಾ ಇದ್ದೀನಿ.
ಇವಾಗ ನಾವು ವಾಕಿಂಗಿಗೆ ಬಂದಿದ್ದೀವಿ.
ವಾಕಿಂಗ್. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ ನಾವು.
ಹೌದು,
ಪಾ ನಾನು ಅಂತೂ ನೈಟಲ್ಲಿ ನಿದ್ದೆ ಇಲ್ಲ ನೋಡಿ.
ಅದೇನು ಅಷ್ಟೊಂದು ನೋವು ಬಂದ್ಬಿಡೈತೆ ನನಗೆ.
ಹೂ ಸ್ವೆಲ್ಲಿಂಗ್ ಆಗಿಲ್ವ ಇಲ್ಲಿ?
ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ ಸ್ವಲ್ಪ.
ಮತ್ತೆ ಸ್ವೆಲ್ಲಿಂಗ್ ಆಗಿ ಫುಲ್ ಕಡ್ತಾ ಅಂದರೆ ನೈಟೆಲ್ಲ ನಿದ್ದೆ ಮಾಡಿಲ್ಲ ನಾನು. ಅಷ್ಟು ಒಂಥರ ನೋವು ಕಡ್ತಾ, ಕೆರ್ಕೊಳಕ್ಕಾಗಲ್ಲ ಆ ನೋವಿಗೆ.
ಮತ್ತೆ ಇವಾಗ ಹ್ಞೂ
ಸುಮ್ಮನೆ ಗಾಡೀಲಿ ಹೋಗ್ತಿರೋನ್ಗೆ ಬಂದು ಅಟ್ಯಾಕ್ ಮಾಡೈತೆ.
ಅದು ಹೆಂಗೆ ಏನಾಯಿತು?
ಏನಕ್ಕೆ ಅಂದರೆ ಜೇನುಗೂಡು ಅಲ್ವ ನಾನು, ನೋಡಿ ಬಂದು ಜೇನೆ ಕಚ್ಚೈತೆ.
ಓ ಕರೆಕ್ಟ್. ಅಲ್ಲ ಏನಂತೆ ಗೊತ್ತಾ, ಆ್ಯಕ್ಚುಲಿ
ಏ ನೀಟಾಗಿ ಇಟ್ಕೊಳ್ಳಲ್ಲ, ಅಲ್ಲೇನು ತೋರಿಸ್ತಿದ್ಯಾ?
ಆ್ಯಕ್ಚುಲಿ ಏನಂತೆ ಅಂದರೆ, ನೆನೆ ಹೋಗ್ತಿದ್ನಂತೆ.
ಹ್ಞೂ ಹ್ಞೂ
ನೀನೇ ನೀನು ತಾನೇ ಹೇಳಿದ? ಹ್ಞೂ ಅಂತೀವಿ.
ಹಾಂ ಹ್ಞೂ ಹೇಳು.
ಹೋಗ್ತಿರ್ಬೇಕಾರೆ ಅದು ಹೆಂಗೆ ಅಟ್ಯಾಕ್ ಮಾಡಿ ಕಷ್ಟು ಹೇಳೋದು.
ಅದು ತಲೆ ತಲೆ ಹತ್ರ ಹಿಂಗೆ ಹೋಯ್ತು.
ಹ್ಞೂ
ನಾನು ಈಗ ತಲೆ ಕೂದಲು ಇದ್ಲಿಕ್ಕೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಹಿಂಗೆ ಅಂದೆ ಅಷ್ಟೇ.
ಅಲ್ಲ ಜೋ, ಅದು ನೋಡಿ ನನ್ನ ಮತ್ತೆ ನೋಡಿ ಬಂತು.
ಹಾಂ ಅದೇ ಹಿಂಗೆ ಹಿಂಗಂದೆ ಹೋಯ್ತು.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಟ್ರಾಫಿಕಲ್ಲಿ ನಿಲ್ಲಿಸ್ದೆ ನೋಡು, ಅವಾಗ ಏನು ಅಲ್ಲೇ ಓಡಾಡ್ತಿತ್ತು.
ಹ್ಞೂ ಹ್ಞೂ
ನಾನು ಮತ್ತೆ ಗಾಡಿ ಒಂಚೂರು ಮುಂದಕ್ಕೆ ಹೋಗಿದ ತಕ್ಷಣ ಮತ್ತೆ ಅಟ್ಯಾಕ್ ಮಾಡಿ ಕೈಗೆ ಹಾಕ್ಬಿಟ್ಟು ಹೋಗ್ಬಿಡ್ತಲ್ಲ.
ಆ್ಯಕ್ಚುಲಿ ಏನು ಗೊತ್ತಾ ಆಗಿರೋದು, ಹುಡ್ಕಾಡ್ತೈತೆ ನಮ್ಮ ಜೇನುಗೂಡಲ್ಲಿ ನಮ್ಮ ಜೇನುಗೂಡಲ್ಲಿ ಅಂತ,
ಹ್ಞೂ ಹ್ಞೂ
ಸರಿನಾ?
ಹ್ಞೂ
ಅದಕ್ಕೆ ಅವಾಗ ಅಷ್ಟೊಂದು ಫ್ಲ್ಯಾಶ್ ಆಗಿಲ್ಲ ಅನ್ಸುತ್ತೆ.
ಹ್ಞೂ
ಆಮೇಲೆ ನೀಟಾಗಿ ನೋಡ್ಬಿಟ್ಟೈತೆ ಬಂದು ನೀನು
ಎಲ್ಲ ನೋಡಿದ್ದೀನಲ್ಲ, ಎಲ್ಲ ನೋಡಿದ್ದೀನಲ್ಲ.
ಎಲ್ಲೋ ನೋಡಿ ಎಲ್ಲೋ ನೋಡಿದ್ಯಲ್ಲ ಅಂದ್ಬಿಟ್ಟು, ಅಯ್ಯೋ ನಮ್ಮ ಜೇನುಗೂಡು ಇಲ್ಲೇ ಐತೆ ಅಂದ್ಬಿಟ್ಟು ಕುಕ್ಬಿಟ್ಟು, ಸದ್ಯ ಇಲ್ಲೇ ಸದ್ಯ ಆರಾಮಾಗಿ ಇರ್ತೀನಿ ನಾನು ಅಂದ್ಬಿಟ್ಟು ಪುಟ್ಬಿಟ್ಟು ಅಲ್ಲೇ ಸದೋಗ್ಬಿಟ್ಟೈತೆ.
ಅದು ಹಂಗೆ ಕಚ್ಬಿಟ್ಟು ಹಂಗೆ ಬಿದ್ದೋಯ್ತು ಪಾಪ. ಅವ ಹಂಗೆ ಅಲ್ಲ, ಮುಳ್ಳು ಕಚ್ಚಿದ್ರೆ ಸತ್ತೋಗ್ಬಿಡ್ತವೆ.
ಓಕೆ, ಇವಾಗ ವಾಕ್ ಸ್ಟಾರ್ಟ್ ಮಾಡಿದೀವಿ ನಾವು.
ಇವಾಗಾದ್ರೆ ಆಯ್ತು ಆಲ್ಮೋಸ್ಟ್, ಇನ್ನೇನು ಅರ್ಧ ದಾರಿಗೆ ಬಂದ್ವಿ.
ಅರ್ಧ ದಾರಿಗೆ ಬಂದ್ಬಿಟ್ಟಿದೀವಿ ನಾವು ಆಲ್ರೆಡಿ.
ಐದು ಕಿಲೋಮೀಟ್ರ್ ಇದು ಟೋಟಲ್ ಪಾರ್ಕು.
ಹ್ಞೂ
ಸೊ ಡೈಲಿ ಐದು ಕಿಲೋಮೀಟ್ರ್, ಎರಡು ರೌಂಡ್ ಹೊಡಿತೀವಿ, ಹತ್ತು ಕಿಲೋಮೀಟ್ರ್.
ಓಕೆ, ಇವಾಗ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ನೋಡೋಣ. ಓಕೆ, ಇಲ್ಲ ಇದು ವಾಕ್ ಮುಗಿಸ್ಕೊಂಡು ಇನ್ನು ಮನೆ ಹತ್ರ ಹೋಗ್ಬೇಕು. ಮನೆ ಹತ್ರ ಹೋಗಿ ಬರ್ತೀವಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs.
ಹೋಗ್ಬಿಡ್ತು ನನಗಂತೂ.
ನಾನು ಡಯಟ್ ಇರೋದ್ರಿಂದ
ಹ್ಞೂ ತಿನ್ನಪ್ಪ.
ಚಿಕನ್
ಈ ಕೂಸು ಏನ್ ಮಾಡ್ತಿದೆ? ಕೂಸೆ ಕೂಸೆ ಮೂಸಪ್ಪ ತಗೊಂಬಗನೆ
ಬನ್ನಿ.
ತಿನ್ನು.
ಅವ್ನು ತಿಂದ. ನನ್ನ ಮೇಲಿನ ಕೋಪಕ್ಕೆ ಪಿಜ್ಜಾ ಎಲ್ಲ ತರ್ಸ್ಕೊಂಡು ತಿಂತವನೆ.
ಎಂಥದ್ದು ಇಲ್ಲ,
ನಾನು ಇವನ್ನ ಬಿಟ್ಟು ಅದೇನದು ಏನದು ಈಸಿ ಬೈಟ್ಸ್ ತಿಂದೆ ಅಂದ್ಬಿಟ್ಟು ಇವನು ನನ್ನ ಒಂದು ಮಾತು ಕರೀದೇನೆ ತಿಂತವನೆ.
ಈಸಿ ಬಿಟ್ಟು
ಹಾಂ ಹಾಂ
ಕರೆದೆ, ನೀನೇ ಬರಲಿಲ್ಲ.
ಸುಮ್ಮನೆ ರಾಯ ಸಾಕು, ಬಂದು ನೋಡ್ತೀನಿ ಶಾಕು.
ಇದು ಹೊಸದಲ್ಲ, ವಾಲ್ಕೆನೋ ಪಿಜ್ಜಾ.
ಏನು ವೋಲ್ಕೆನೋ. ಸೊ ಇದು ಬಂದ್ಬಿಟ್ಟು ವೋಲ್ಕೆನೋ ಪಿಜ್ಜಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಇದು. ಓಕೆ ತಿನ್ನಪ್ಪ, ಫುಲ್ ಸುಸ್ತಾಗ್ಬಿಟ್ಟವನಂತೆ ಅವ್ನು, ಬೆಳಗಿಂದ ಏನು ತಿಂದಿಲ್ಲ. ಓಕೆ ಹಾಂ ಏನು ತಿಂದಿದ್ದೆ?
ತಿಂದ ಬೆಳಗ್ಗೆ ದೋಸೆ ತಿಂದೆ,
ಹಾಂ ಮತ್ತೆ
ಮಧ್ಯಾಹ್ನ ತಿಂದ. ಬಿಸಿಲು ಇವತ್ತಷ್ಟು
ಸಾಯಂಕಾಲ ಆಗೋಯ್ತು, ಮಧ್ಯಾಹ್ನ ಏನು ತಿಂದಿಲ್ವಂತೆ. ಹಾಂ
ಇವತ್ತಷ್ಟು ಬಿಸಿಲು
ಹಾಂ
ಯಾವತ್ತೂ ಇರಲಿಲ್ಲ.
ಸರಿ ಆಯಿತು ತಿನ್ನಪ್ಪ, ಆಯ್ತು. ತಿಂದಾದ್ಮೇಲೆ ಸಿಗ್ತೀವಿ ಮತ್ತೆ.
ಓಕೆ, ಏನು ಮಾಡ್ತಾವ ನೋಡಿ. ಏನು ಮಾಡ್ತಿದ್ಯಾ?
ಕುಲ್ಫಿ
ನೀನೇ ಮಾಡಿರೋದ ಇದು?
ನಾನೇ ಮಾಡಿದ್ದು ಕುಲ್ಫಿ.
ಎಲ್ಲಿ ನಿನ್ ಮಖ ತೋರ್ಸು.
ಹೆಂಗೈತ್ ಮಮ್ಮ, ನೀನು ತಿಂದಲ್ಲ ನಾನು ಮಾಡಿದ ಕುಲ್ಫಿ?
ಏ ಸಖತ್ತಾಗೈತಪ್ಪ. ಈ ಥರ ನಾನು ಎಲ್ಲೂ ತಿಂದಿಲ್ಲ ಕಣ,
ಚೆನ್ನಾಯ್ತಾ? ನೀನು ಜೀವಮಾನದಲ್ಲೇ ತಿಂದಿಲ್ವಾ
ನನ್ನ ಜೀವಮಾನದಾಗೆ ತಿಂದಿಲ್ಲ. ತಿಂದರೆ ಈ ಬಿಸಿಲು ಟೈಮಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
Ice cream?
Kulfi ತಿಂದರೆ ಇದು ಏನು ಮಾಡುತ್ತೆ ಅಂದರೆ.
ಅದು ಆ್ಯಕ್ಚುಲಿ ಇಲ್ಲಿ ನೋಡಿ, ಇಲ್ಲಿ ಪ್ಯಾಕೆಟ್ ಬಿದ್ದೈತೆ. ಅಂಗಡಿಯಿಂದ ತಂದ್ಬಿಟ್ಟು ಎಷ್ಟು ಆಡ್ತೀಯಲ್ಲಿ ಅರ್ಜುನ್.
ಅದನ್ನ ಈ ಥರ ತೆಗೆದು ಕಟ್ಟು ಮಾಡಿ, ಅಂಗಡಿಯಿಂದ ತಂದಿರೋದು ಕಟ್ಟು ಮಾಡಿ ಈ ಥರ ಹಾಕೊಂಡು ಈ ಥರ ಕಲ್ಸ್ಕೊಂಡು ಮಜಾ.
ಪುಡಿ ಪುಡಿ ಮಾಡ್ಕೊಂಡು ತಿಂದ್ರೇನೆ ಮಜಾ. ನೋಡಿ ನಾನು ತಿಂತಾ ಇದ್ದೀನಿ.
ಅಂದರೆ ಈ ಕೋಲ್ಡ್ ಇರಬೇಕು.
ಅಂದರೆ ಹಿಂಗೆ ಚಂದ, ಒಂಥರ ಸಖತ್ತಾಗಿರುತ್ತೆ.
ಹ್ಞೂ
ಓಕೆ
ಆ ಕೆನೆ ಕೆನೆ ಎಲ್ಲ ಹಂಗೆ ಸಿಗುತ್ತೆ ಅದು ಹಾಲು ಥರ ಆದಾಗ.
ತಿನ್ನು ತಿನ್ನೋ ಸತಿ ತಿನ್ಬಿಡೋ ಹೋಲಿ ವಿಡಿಯೋಗೆ, ವಿಡಿಯೋಗಾದ್ರೂ ತಿನ್ನೋ.
ಹಾಂ ಹ್ಞೂ
ಹ್ಞೂ ನೀನು ಮಾಡಿರೋದು ಹೆಂಗಿದೆ? ಅಂಗಡಿಯಲ್ಲಿ ಮಾಡಿರೋದು ಬೇರೆ, ನೋಡಿ ಈ ಥರ ಕೊಟ್ಟಿರ್ತಾರೆ. ಸೊ ಅರ್ಜುನ್ ಮಾಡಿರೋದು ಬಂದು ನೋಡಿ ಹಿಂಗೆ
<laughs> ಹ್ಞೂ
ಈ ಥರ ಆಗಿರುತ್ತೆ.
ನೋಡಿ, ನೆನ್ನೆ ಕಚ್ಚಿರೋದು ಹೆಂಗ್ ಊದ್ಬಿಟ್ಟೈತೆ ಅದು ತೋ
ಹೋಲಿ ಬಿಡ, ಹೋಗುತ್ತೆ ಬಿಡು.
ತೋರಿಸ್ತಾ ಇದ್ದೀನಿ. ಓಕೆ, ನಮ್ಮಮ್ಮ ಏನೇನೋ ತಂದವ್ರೆ. ಆ ಆಗ್ಲೇ ಐಸ್ ಕ್ರೀಮ್ ತಿಂದೆ ಅಮ್ಮ. ಅಮ್ಮ ಏನಮ್ಮ
ಐಸ್ ಕ್ರೀಮ್ ತಿನ್ಬೇಡ ಅಂತ ಹೇಳಿಲ್ಲ ನಿನಗೆ?
ನೋಡಿ, ಮತ್ ನೀನ್ ಮಾತ್ರ ಚಕ್ಲಿ ತಿಂತೀಯಾ? ಚಕ್ಲಿ ಇದ್ಯಾವ್ದೋ ಪುಟ್ ಚಕ್ಲಿ.
ಸಣ್ಣ ಸಣ್ಣ ಚಕ್ಲಿ
ಇದು ಏನಕ್ಕೆ, ಇದೇನಿದು ಮಿಕ್ಸರು ಏನಕ್ಕೆ ಅಂದ್ರೆ ಇದ್ರ ಹಿಂದೆ ಒಂದು ಘಟನೆ ಇದೆ.
ಮಿಕ್ಸರ್
ನಮ್ ಡ್ಯಾಡಿ ಎಣ್ಣೆ ಹೊಡಿಬೇಕಾದ್ರೆ ಎಲ್ಲ ಮಿಕ್ಸರ್ ಖಾಲಿ ಮಾಡ್ತಾರೆ ಅಂತ ದೊಡ್ಡ ಪ್ಯಾಕೆಟ್ ತಂದ. ಡ್ಯಾಡಿ ಎಣ್ಣೆ ಹೊಡಿಯೋದಕ್ಕೆ ತಂದಿರೋ ಮಿಕ್ಸರ್ ಪ್ಯಾಕೆಟ್ ಇದು. ಎಷ್ಟು ದಿನ ಖಾಲಿ ಮಾಡ್ತೀರ ಡ್ಯಾಡಿ ಇದು ಎಣ್ಣೆ ಹೊಡಿತಾ ಹೊಡಿತಾ?
ಜಾಸ್ತಿ ತಿನ್ನಲ್ಲ.
ಎಣ್ಣೆ ಹೊಡಿಬೇಕಾದ್ರೆ ಬರೀ ಚಕ್ಲಿ ತಂದವ್ರೆ. ಏನಾದ್ರು ಡಿಫ್ರೆಂಟ್ ಏನಾದ್ರು ತರ ಬದಲು ನಮ್ಮಮ್ಮ ತರೋದು ಚಕ್ಲಿ ನಿಪ್ಪಟ್ಟು ಮಿಕ್ಸರ್, ಚಕ್ಲಿ ನಿಪ್ಪಟ್ಟು ಮಿಕ್ಸರ್, ಚಕ್ಲಿ ನಿಪ್ಪಟ್ಟು.
ಅಷ್ಟೇನಾ?
ನಮ್ಮಮ್ಮ ಹೋಗಿದ ತಕ್ಷಣ ಅಂಗಡಿಯವನೇ ಎತ್ ಕೊಟ್ಬಿಡ್ತಾರೆ, ತಾಳಿ ಮೇಡಮ್ ಈ ತಾಳಿ.
ಏನು
ಇದು ಯಾವುದು ತುಪ್ಪದ್ದಾ?
ಇದ್ಯಾವುದು?
ಓಕೆ ಓಕೆ,
ಅಯ್ಯೋ,
ಆಯ್ತು.
ಅದು ಚಕ್ಲಿ ಮಿಕ್ಸರ್ ತೋರಿಸ್ಲಿಲ್ಲ ಅದೇ. ಈಗ ಏನು ಅಂದ್ರೆ ನಾನೇ ಹೇಳುದು. ಅಲ್ಲಿ ನೋಡಿ ಅವನನ್ನ ತೋರ್ತಾ ಅವನನ್ನ. ಮಧ್ಯಾಹ್ನ ಐಸ್ ಕ್ರೀಮ್ ತಿನ್ವಲ್ಲ, ಐಸ್ ಕ್ರೀಮ್ ತಿಂದು ಮಲಗ್ದವನು ತೂ ಕಾಡಿಸಿ ತೂ ಕಾಡಿಸಿ. ಇದು ಈ ಮಗು ನಾನು ಏನಾರ ತಿನ್ನಂಗಿಲ್ಲ, ಈ ಮಗು ಓಡ್ಬರ್ತದೆ. ಯಾವ ಬಂಗಾರಿ
ಅಲ್ಲೆಲ್ಲ ಅಂಗಡಿ ಇಟ್ಕೊಂಡ್ ಅಂಗಡಿ ಮಾಡ್ಕೊಂಡು ಇಟ್ಕೊಂಡವನ ಅಲ್ಲಿ ಕೆಳಗಡೆ ಜೋಡ್ಸ್ಕೊಂಡವನೆ.
ಎಲ್ಲ ಕಡೆ ಚೂರು ಚೂರು ತಗೊಂಡೋಗ್ ತಗೊಂಡೋಗಿ ಎಲ್ಲ ಕಡೆ ಇಟ್ಕೊಳ್ಳುತ್ತೆ, ಆಮೇಲೆ ತಿನ್ನುತ್ತದು. ಬೇಕು ಅಂದಾಗ ಎತ್ಕೊಂಡು ಎತ್ಕೊಂಡು ತಿನ್ನೋದದು. ಓಕೆ ಓಕೆ, ಇಲ್ಲಿ ಈಗ ನಮ್ಮಮ್ಮ ಬಂದ್ಬಿಟ್ಟು ಅದೇ ಏನ್ ಏನ್ ಮಾಡ್ತೆ, ಏನ್ ಮಾಡಕ್ಕೆ?
ಚಿಕನ್ ಕಣ, ಬಿರಿಯಾನಿ ಮಾಡ್ತಾ ಇದ್ದೀನಿ.
ಓಕೆ, ಅಲ್ಲಿ ಚಿಕನ್ ಹಾಕಿದ್ಯಾ? ಇದೇನು
ಜಾಸ್ತಿ ಇತ್ತು ಅದಕ್ಕೆ ಎತ್ ಮಾಡ್ತಾ ಇದ್ದೀನಿ.
ಗೊಜ್ಜು ಮಾಡೋದಕ್ಕೆ?
ಹಾಂ, ಗೊಜ್ಜು ಮಾಡೋಕ್ಕೆ.
ಗೊಜ್ಜು ಮಾಡ್ತೀಯಾ?
ಹ್ಞೂ,
ಸೊ ಓಕೆ, ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನಂದ್ರೆ ಚಿಕನ್ ಬಿರಿಯಾನಿ ಜೊತೆಗೆ ಚಿಕನ್ ಗೊಜ್ಜು.
ಇದು ಚರಿಗೆ
ಎಲ್ಲಮ್ಮ ಏನದು?
ಲಿವರ್ ಚರಿಗೆ
ಆ ಲಿವರ್ ಚೆರಿಗೆ. ಸೊ ನಮ್ಮ ಚೆರಿ ಲಿವರ್ ಇಲ್ಲ ಅಂದ್ರೆ ಊಟ ಮಾಡಲ್ಲ. ಏನಮ್ಮ ಅದು? ಏನಮ್ಮ ಅದು?
ಮೊಸರು ಕಣ, ಎತ್ ಮಾಡೋಕೆ ಫ್ರಿಜ್ಜಲ್ಲಿ ಇಡಕ್ಕೆ.
ಏನಕ್ಕದು? ಬಂಗಾರಿ, ನಂದು ಕ್ಯಾಮ್ರಾ ಹಾಳಾಗೋಗಿದೆ ನೋಡಿ, ಐಫೋನ್ದು. ಈ ಕಡೆ ಬಂದ್ರೆ ಸೊ ಲೈಟ್ ಇಲ್ಲ ಅಂದ್ರೆ ಈ ಕಲರ್ ಬರುತ್ತೆ, ಲೈಟ್ ಚೆನ್ನಾಗಿದ್ರೆ ಈ ಕಲರ್ ಬರುತ್ತೆ.
ಏನ ಏನ್ ಬೇಕು?
ಅವನ್ ಗೊಂಬೆ ಅಂತ ಕೊಡ್ಡಡಿ.
ಏನು ಬೇಡ ಹೋಗು.
ಹೋಗ.
ನೋಡ್ ಬಂಗಾರಿ. ಅಬ್ಬ ಅಬ್ಬ, ನಿನ್ನ ಖುಷಿಗೆ ರಹಸ್ಯ ಏನು? ಏನು ನಿನ್ನ ಖುಷಿಗೆ?
ಅವನು ಆಟ ಆಡ್ತಿದ್ದಲ್ಲ, ಆಟ ಆಡ್ತಿದ್ದೆ, ಅದಕ್ಕೆ
ಹಿಂದಕ್ಕೆ ಹೋಗು. ಹಾಂ, ಏನು ಆಟಾಡಿಸ್ತಿದ್ದೆ?
ಗೊಂಬೆ ಇಟ್ಕೊಂಡು ಆಟ ಆಡಿಸ್ತಿದ್ದೆ, ಕಿತ್ಕೊಳ್ಳೆ ಬರ್ತಿದ್ದ, ಅದಂತ ಖುಷಿ.
ಹಾಂ ಹಾಂ, ಅವ್ನು ನಂಗೆ ಆಡ್ಸೋದೇ ಮಕ್ ಮಗುನೇ ಅದು, ನಮ್ಮ ಮನೆ ಮಗು ನೋಡಿ.
ಮಕ್ಳ ಥರ ಆಟ ಆಡ್ತಾರೆ ಮಗು ಥರ.
ನಮ್ಮ ಡ್ಯಾಡಿ ಎಣ್ಣೆ ಹೊಡಿಯೋಕ್ಕೆ ಆಗಲೇ ಚಕ್ಲಿ ಏನಾರು ಎತ್ಕೊಳ್ಳ.
ಏ ಏ ಹೋಗ ಊರಿಯಲ್ಲಿ ಮಾತಾಡ್ತೀನಿ ಎಣ್ಣೆ ಅಂತಾರೆ.
ಹಾಂ, ಅಪ್ಪ ಇಲ್ಲೋಡಿ, ನಮ್ಮ ಮನೆ ಎಲ್ಲ ಫೋಟೋಗಳು ಇಟ್ಬಿಟ್ಟಿದೀವಿ ಅಂತ. ಏನಕ್ಕೆ ಫುಲ್ ಒಂಥರ ಬ್ರೇಕ್ ಬ್ರೇಕ್ ಆಗ್ತೈತೆ ನನ್ನ ಮೊಬೈಲು. ವೇಣು, ಇದು ನಮಗೆ ಮೊಮೆಂಟ್ ಕೊಟ್ಟಿದ್ದದು ಒಂದು ಕಡಲ ತೀರ ಅಂತ ನಾವು ಶಾರ್ಟ್ ಮೂವಿ ಮಾಡಿದ್ವಿ ಅದ್ರದ್ದು. ವೇಣು ಅಜ್ಜಿ ನೋಡಿ, ಸ ವೇಣು ವೇಣು ನಮ್ಮ ಡ್ಯಾಡಿ ಅವ್ರ ಅಪ್ಪ ಅಮ್ಮ, ನಮ್ಮ ಅಣ್ಣನ ಫ್ಯಾಮಿಲಿ, ಅಥರ್ವೊಬ್ಬ ಮಿಸ್ಸಿಂಗು, ನಾವು ಮೂರು ಜನ ಅಣ್ಣ ತಮ್ಮದಿರು. ಇದು ನಮ್ಮ ದೊಡ್ಡಣ್ಣ ಆಗ ಜಮಾನ್ದಲ್ಲಿ, ನಮ್ಮಮ್ಮ ಜಮಾನ್ದಲ್ಲಿ ಕನ್ಯಾಕುಮಾರಿಗೆ ಹೋಗಿದ್ರು ಅದು. ಇದು ಅವ್ರ ಮದುವೆದು. ವೇಣು ಹರ್ಷಿತಾ. ಅಲ್ಲಿ ಇನ್ನೂ ನಂದಿರ್ಬೇಕು, ನನ್ನ ಮುಚ್ಬಿಟ್ಟವ್ರೆ ಆ ಇದರಲ್ಲಿ. ಸೊ ಓಕೆ, ಇನ್ನು ನೆಕ್ಸ್ಟ್ ನಮ್ಮ ಚರಿಗೆ ಅನ್ನ ಕಲಸಿ ಲಿವರ್ ಹಾಕಿ ಇಚ್ಕ ಪಚ್ಕ ಮಾಡಿ. ಅಮ್ಮ ಲಿವರ್ನಲ್ವೇನಮ್ಮ?
ಹ್ಞೂ
ಅವ್ನು ಕೊಟ್ರೆ ನಾವು ತಿನ್ನೋದು ತಿನ್ನಲ್ಲ,
ಅಮ್ಮ ಅಷ್ಟೊಂದು ಲಿವರ್ ಬೇಡ ಕಣಮ್ಮ,
ತಿಂತಾನೆ.
ಒಂದು ಲಿವರ್ ತೆಗಿ, ಎಲ್ಲ ತುಂಬ ಹೊಟ್ಟೆ ಕಟ್ಬಿಡುತ್ತೆ ಆಮೇಲೆ. ಸಾಕು, ಒಂದೆರಡು ಲಿವರ್ ಹಾಕ್ರಿ ಸಾಕು.
ಎರಡು
ಹ್ಞೂ, ಅನ್ನ ಹಾಕಿ ಕಲಿಸ್ಬಿಟ್ಟು ಈಗ ಈ ಥರ ಮಾಡಿಕೊಟ್ರೇನೆ ಮಗು ತಿನ್ನೋದು. ಇಲ್ಲ ಅಯ್ಯೋ ಆಗ್ಲೇ ನೋಡಮ್ಮ ಅಲ್ಲಿ.
ಆಯ್ತಿರಪ್ಪ, ಆಯ್ತಿರಪ್ಪ.
ಅಯ್ಯೋ ಆಗೋಯ್ತು ಬಂಗಾರಿ, ನಿನ್ಗೇನೆ ನಿನ್ಗೇನೆ ಕಣ,
ನಿನಗೆ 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 ನಿನಗೆ.
ನಿನ್ಗೆ ನಿನ್ಗೆ ಬಂಗಾರಿ ನಿನ್ಗೆ.
ಕಾಲಿಸ್ತಲ್ಲ.
ಮಾಡಿ ಕಲ್ಸೋವರೆಗೂ ಸಮಾಧಾನ ಇಲ್ಲ ಬಂಗಾರಿ. ತಿನ್ನಪ್ಪ, ತಿಂತೈತೆ ಮಗು. ಇದು ನೋಡಿ, ಇದು ನಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಇಟ್ಟಿದ್ನಲ್ಲ ಆ ಫಿಶ್ ಇಲ್ಲಿ ತಂದಿಟ್ಟಿದ್ದು, ಎಷ್ಟು ಚೆನ್ನಾಗಿದೆ ನೋಡಿ, ಓಡಾಡ್ತಿದೆ ಎಲ್ಲ.
ಓಕೆ, ಇವಾಗ ನಾವು ಅಪ್ಪು ಮೂವಿಗೆ ಬಂದಿದ್ವಿ. ಸೊ ಇಂಟರ್ವಲಲ್ಲಿ ಅರ್ಜುನು ಪಾಪ ಅಂತ ತಿಂತವನೆ.
ವಿಮಲ್ನಲ್ಲಿ ಹೂವಿನ ಪರಾಗ ಮತ್ತು ಕೆಲವು ರುಚಿಕರ ಸಮ್ಮಿಶ್ರಣ ಬಾಯಲ್ಲಿ ನೀರೂರಿಸುತ್ತದೆ.
ಸೊ ಇಂಟರ್ವಲ್ ಈಗ ಓಕೆ, ಹೋಗಿ ಇವಾಗ ಮೂವಿ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಿಮಗೆ.
ಆದರೆ ಮನಸ್ಸು ಹೇಳುತ್ತೆ, ಸ್ವಾದದ ಮಾತಲ್ಲಿ ಮುಳುಗಿದ್ದರೆ ನೀ ಹೊರಬರಲಾರೆ.
ಸೊ ಸ್ವಲ್ಪ ಸ್ವಲ್ಪ ಬಿಟ್ಟಾಕ್ತೀನಿ ನೋಡಿ ನಮ್ಮ ಬಾಸ್ ಮೂವಿನ, ಎಂಜಾಯ್ ಮಾಡಿ ನೀವು ಮತ್ತೆ ಎಲ್ಲರೂ ಬಂದು ಮೂವಿ ನೋಡಿ.
ವಿಮಲ್ನ ಮಾತೇ ಹೀಗೆ, ಗೊತ್ತಿರಲ್ಲ.
ಓಕೆ, ಇವಾಗ ಅಪ್ಪು ಮೂವಿ ನೋಡಿಕೊಂಡು ಬಂದ್ವಿ. ಸೊ ಹೆಂಗಿತ್ತು ಅಪ್ಪು ಮೂವಿ?
ಇವತ್ತು ಏನಾಯ್ತು ಗೊತ್ತಾ?
ಹ್ಞೂ
ಸ ನಂದು ಅದೇ ಡ್ಯಾನ್ಸ್ ಕ್ಲಾಸ್ದೆಲ್ಲ ನಂದೇ ನಂಬರ್ ಕೊಟ್ಟಿರೋದಲ್ಲ.
ಹ್ಞೂ
ಸೊ ಒಬ್ಬರು ಫೋನ್ ಬಂತು, ಒಂದು ಫೋನ್ ಬಂತು.
ಹ್ಞೂ ಹ್ಞೂ
ಏನಂದರೆ ಈ ಥರ ನಾನು ನಿಮಗೆ ಅದು ಮಧ್ಯಾಹ್ನನೇ ವೇಣು ಬಂದಮೇಲೆ ಶೇರ್ ಮಾಡೋಣ ಅಂದ್ಕೊಂಡೆ. ಸೊ ಅದೇನೋ ಹಂಗೆ ಹಿಂಗೆ ಟೆನ್ಷನಲ್ಲಿ ಮರ್ತದೆ.
ನನಗೂ ಗೊತ್ತಿಲ್ಲಪ್ಪ ಅದು.
ಏನಂದರೆ ಒಬ್ಬರು ಫೋನ್ ಮಾಡಿದ್ರು, ಅದೇ ಆ ನಂಬರ್ ಡ್ಯಾನ್ಸ್ ಕ್ಲಾಸ್ ಆ ನಂಬರ್ ಆಫೀಸ್ ಮೊಬೈಲ್ ನನ್ನ ಹತ್ರನೇ ಇರುತ್ತೆ.
ಹ್ಞೂ
ಸೊ ಆ ನಂಬರ್ಗೆ ಫೋನ್ ಬಂತು. ಏನಾಯಿತು, ಎತ್ತದೆ. ಎತ್ತಿದಾಗ ಈ ಥರ ನಾವು ಒಬ್ಬರು ಒಂದು ಅದೇ ಒಂದು ಇದರಿಂದ ಕಾಲ್ ಮಾಡ್ತಿದ್ದೀವಿ. ಸೊ ನಾವು ಏನಂದರೆ ಈ ಥರ ನಿಮ್ಗೊಂದಷ್ಟು ಡಾಕ್ಟರ್ ಸರ್ಟಿಫಿಕೇಟ್ಸ್ಗಳನ್ನ, ಫೇಕ್ ಸರ್ಟಿಫಿಕೇಟ್ಸ್ಗಳನ್ನ ನಿಮ್ಗೆ ಕೊಡ್ತೀವಿ.
ಯಾರು?
ಯಾರೋ ಅದೇ ನನಗೆ ಕಾಲ್ ಮಾಡಿದವರು ಆಯಿತಾ, ನಿಮ್ಗೊಂದಷ್ಟು ಡಾಕ್ಟರ್ ಸರ್ಟಿಫಿಕೇಟ್ ಫೇಕ್ ಸರ್ಟಿಫಿಕೇಟ್ಸ್ನ ಕೊಡ್ತೀವಿ, ಮತ್ತು ಒಂದಷ್ಟು ತೀರೋಗಿರ್ತಾರಲ್ಲ ಪೇಷಂಟ್ಸ್ಗಳು ಅವ್ರದ್ದು ಫೋಟೋ, ಅನಾಥ ಶವಗಳು ಅವ್ರದ್ದು ಅವ್ರದ್ದು ಫೋಟೋಗಳು ಕೊಡ್ತೀವಿ ನಿಮಗೆ.
ಹ್ಞೂ
ಸೊ ಅದನ್ನು ನೀವು ಇಂಥವ್ರಿಗೆ ಈ ಥರ ಏನಂತ ಅದೇ ಎಷ್ಟೊಂದು ಜನ ಹಾಕ್ತಾರೆ ಗೊತ್ತಾ, ಇವ್ರಿಗೆ ಈ ಥರ ಅಮೌಂಟ್ ಇದೆ ಅದು ಇದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನೀವು ಹಾಕ್ರಿ, ಬಂದಿದ್ರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ, ನಮಗೆ ಫಿಫ್ಟಿ ಪರ್ಸೆಂಟು ದುಡ್ಡು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಉಗ್ದೆ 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 ಬೈದೆ ಅಂದರೆ ಹ್ಞೂ ಸೊ ನಾನು ಬೈದೆ ಅಂದರೆ ಅವನೇನಂತಾನೆ, ನೀವು ಕನ್ನಡ ಯು ನನ್ಗೆ ನಿಜ ಅದು ಕೇಳಿ ಖುಷಿ ಆಯಿತು.
ಸರಿ ಸರಿ ಉಗಿಬೇಕಿತ್ತು, ಅವೆಲ್ಲ ಅಫೆನ್ಸು.
ಏನು ಗೊತ್ತಾ, ನೀವು ಕನ್ನಡ ಯೂಟ್ಯೂಬರ್ಸ್ ಎಲ್ಲರಿಗೂ ಗಾಂಚಲಿ ಜಾಸ್ತಿ. ನಾನು ಎಷ್ಟೋ ಕನ್ನಡ ಬೇರೆ ಲ್ಯಾಂಗ್ವೇಜಸ್ ಅವರು ಒಪ್ಕೊತಾರೆ, ನೀವು ಕನ್ನಡದವ್ರು ತುಂಬ ಜನ ಒಪ್ಕೊಳ್ಳಲ್ಲ, ನಿಮ್ಗೆ ಅದಕ್ಕೆ ದುಡ್ಡು ಮಾಡೋಕ್ಕೆ ಬರೋಲ್ಲ ಅದು ಇದು ಅಂತ ಹೇಳ್ತಿದ್ರು.
ನಮ್ಗಂತ ಲುಚ್ಚ ದುಡ್ಡು ಬೇಡಪ್ಪ ಅಲ್ಕ ನನ್ನ ಮಕ್ಳ ಅಂತ ಉಗಿಬೇಕಿತ್ತು.
ಅಲ್ಲ, ನಮಗೂ ಬೇಡ. ಮತ್ತು ಇನ್ನೊಂದೇನೆಂದರೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಅದಕ್ಕೆ ಸಪೋರ್ಟ್ ಮಾಡಲ್ಲ. ಸೊ ಅದು ಕೇಳಿ ಖುಷಿ ಆಯಿತು ನನಗೆ.
ಹ್ಞೂ
ಎಷ್ಟೋ ಜನ ಯೂಟ್ಯೂಬರ್ಸು ನಮ್ಮ ಕನ್ನಡದವರು ಬೈದು, ಸೊ ನಮ್ಮಂಗೆ ಬೈದು ಇದು ಮಾಡಿದಾರಂತೆ. ಏನು ಗೊತ್ತಾ, ನಾವು ಏ ಕೆಟ್ಟ ಕೆಟ್ಟ ಮಾತಲ್ಲಿ ಇವ್ರ ಮುಂದೆ ಮಾತು ಹೇಳೋಕ್ಕಾಗಲ್ಲ.
ನೀನು ಸರಿ ಸರಿ ಉಗಿಬೇಕು, ಕೆಟ್ಟ ಕೆಟ್ಟ ಮಾತಲ್ಲೇ ಬೈಬೇಕಿತ್ತು.
ಸೊ ನೀವು ಅವ್ರು ನಮ್ಮನ್ನು ಒಳ್ಳೆ ಒಳ್ಳೆ ರೀತಿಲಿ ನೋಡ್ತಾರಲ್ಲ, ಸೊ ಅದಕ್ಕೆ ಅವ್ರ ಮುಂದೆ ಹೇಳ್ತಿಲ್ಲ ಅಷ್ಟೇ.
ಅಲ್ಲ ನೋಡಿ ಏನು ಧೈರ್ಯ ಅವ್ರಿಗೆ. ಇನ್ನೂ ಸರಿ ಸರಿ ಉಗಿಬೇಕಿತ್ತು ಅಲ್ಕ ನನ್ನ ಮಕ್ಳಿಗೆ. ಮಾಡೋ ಕೆಲಸ ಇರಲ್ಲ ಅವ್ರುಗಳಿಗೆ.
ಏ ಉಗ್ದಿದ್ದೀನಿ ಅಂದರೆ ಇನ್ನೂ ಉಗಿ ಇನ್ನೂ ಉಗಿಬೇಕಿತ್ತು, ನೀನು ಕೇಳಿಸ್ಕೊಂಡಿದ್ದಿದ್ರೆ.
ಅಲ್ಲ ಎಷ್ಟು ಕೋಪ ಬರ್ತೈತೆ, ಎಷ್ಟು ಕೋಪ ಬರ್ತೈತೆ ನೋಡು.
ನನಗೂ ಹಂಗೆ ಕೋಪ ಬಂತು. ಏನು ಗೊತ್ತಾ, ಸೊ ನೀವು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಸೊ ನಾವೇ ನಮಗೇನೋ ಒಂದು ಕಷ್ಟ ಅಂದಾಗ ನಿಮ್ಮ ಹತ್ರ ಹೇಳ್ಕೊಳ್ಳಲ್ಲ, ಸೊ ದುಡ್ಡು ಕೇಳಲ್ಲ.
ಹ್ಞೂ ಹಾಂ
ಇವ್ರು ಯಾರೋ ಬಂದ್ಬಿಟ್ಟು ನೀವು ನಮ್ಮನ್ನು ನೋಡಿ ನಮ್ಮನ್ನು ಪ್ರೀತಿಸಿ ಇದು ಮಾಡೋದೇ ದೊಡ್ಡ ವಿಷಯ.
ಏನು ಗೊತ್ತಾ, ಅಲ್ಲ ಇನ್ನು ತುಂಬ ಕಡು ಬಡವರು, ಏನೋ ಒಂದು ಪ್ರಾಬ್ಲಮಲ್ಲಿ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಮಾಡೋಣ ಬೇಕಾದ್ರೆ.
ಹಾಂ, ಅಂಥವ್ರಿಗೆ ಮಾಡೋಣ ಎಲ್ಪು.
ಈ ಥರ ಎಲ್ಲ ಫೇಕಾಗಿ ಅಪ್ಪ, ಅದು ನಮಗೆ ಎಷ್ಟು ಇದೇಳೋ ಏನಾರು ಆ ಥರ ಎಲ್ಲಾರು ನಾವು ಏನಾರು ಅವರು ನಿಜ ಅಂತ.
ಹಾಂ ಹಾಂ
ಅದಕ್ಕೆ ನಾವೆಲ್ಲ ಅವಾಗೂ ಒಂದ್ಸತಿ ಒಬ್ಬರು ಮಾಡಿದ್ರು ಆ ಥರ ಎಲ್ಲ, ಅವ್ರ ಸರ್ಟಿಫಿಕೇಟ್ ಎಲ್ಲ ಕಳಿಸಿ ಅಂದ ತಕ್ಷಣ ಯಾರೂ ಕಳಿಸಿಲ್ಲ.
ಹ್ಞೂ
ಅದೇ ಥರ ಇದು ಗ್ಯಾಮ್ಲಿಂಗ್, ಇವೆಲ್ಲ ಗ್ಯಾಮ್ಲಿಂಗ್ಗಳು ತುಂಬ ನಡೀತಿದೆ.
ಹ್ಞೂ ಸೊ ತುಂಬ ಗ್ಯಾಮ್ಲಿಂಗ್ ನಡೀತಿದೆ. ಏನು ಏನು ಗೊತ್ತಾ, ಸೊ ಎಲ್ಪ್ ಮಾಡಿ. ಸೊ ಎಲ್ಲರೂ ಹಾಕ್ ಹಾಕೋರು ಎಲ್ಲರೂ ಕೆಟ್ಟದೇ ಅಲ್ಲ. ಸೊ ನಮ್ಮ ಕನ್ನಡದವರಾಗಿರಲಿ ಎಲ್ಲರೂ ಒಂದು ಸ್ವಲ್ಪ ಕೆಲವ್ರು ಗೊತ್ತಿಲ್ಲದೆ ಏನೋ ಇರ್ಬೋದೇನೋ ಅಂದ್ಬಿಟ್ಟು ಹಾಕ್ತಾರೆ. ಬಟ್ ನೀವು ಅಮೌಂಟ್ ಹಾಕೋರು ಎಲ್ಲನೂ ವಿಚಾರಿಸಿ. ಏನು ಗೊತ್ತಾ, ಡಾಕ್ಟ್ರದ್ದು ನಂಬರ್ ಇರುತ್ತೆ ಕೆಳಗಡೆ. ಸೊ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಇಂಥ ಪೇಷಂಟ್ ಇದ್ದಾರಾ ಅಂತ ಕೇಳಿ ನೋಡಿ. ಸೊ ಆಮೇಲೆ ಅಮೌಂಟ್ ಹಾಕಿ.
ಅಂದರೆ ನಾವು ಪಕ್ಕ ಆ ಥರ ಏನಾದರೂ ಆ ಥರ ನಿಜವಾಗ್ಲೂ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ನಾವೆಲ್ಲ ವಿಚಾರಿಸಿ ನೀಟಾಗಿ ಆ ಸರ್ಟಿಫಿಕೇಟ್ ಡಾಕ್ಟರ್ಸ್ಗೆಲ್ಲ ನಾವು ಕೇಳಿ ಇದು ಮಾಡಿ ಆ ಥರ ಏನೋ ಇದ್ದರೆ ನಾವು ಹಾಕ್ತೀವಿ ಹೊರ್ತು ಸೊ ಈ ಥರ ಫೇಕಿಗೆಲ್ಲ ನಾವು ಇದೇ ಮಾಡೋದು ಹಾಕೋಕ್ಕೆ ಹೋಗಲ್ಲ.
ಹ್ಞೂ ಹೌದು, ಹಾಕಕ್ಕೆ ಹೋಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅನ್ಕೊಂಡ್ರೆ ಅನ್ಕೊಳ್ಳಿ, ನಾವು ಕನ್ನಡ ಯೂಟ್ಯೂಬರ್ಸ್ ಹಿಂಗೆ ಗಾಂಚಲಿನೇ.
ಹ್ಞೂ ಹಿಂಗೆ
ಸೊ ನಮ್ಮ ಕನ್ನಡ ಯೂಟ್ಯೂಬರ್ಸು ಸರಿ ಇಲ್ಲ, ನಾವು ಏನು ಬೇಕಾದ್ರೆ ಅನ್ಕೊಳ್ಳಿ, ಬಟ್ ನಮ್ಮನ್ನು ಪ್ರೀತಿಸೋರಿಗೆ ನಾವು ಮೋಸ ಮಾಡೋಕ್ಕಾಗಲ್ಲ.
ಹ್ಞೂ ಮಾಡೋಕ್ಕಾಗಲ್ಲ
ಸೊ ಇರಲಿ, ಅಂಥವು ಇನ್ನೂ ಬೇಜಾನ್ ಬರ್ತಾ ಇರುತ್ತೆ. ಸೊ ನಾವು ತಲೆ ಕೆಡ್ಸ್ಕೊಬಾರ್ದು.
ಅದೆಲ್ಲ ಬಿಟ್ಟಾಕು. ಸೊ ಮತ್ತು ಇನ್ನೊಂದು ಅಪ್ಪು ಮೂವಿ ನೋಡ್ಕೊಂಬಂದ್ವಿ. ಸೊ
ಒಂದು ಕಡೆ ಖುಷಿ ಆಯಿತು, ಒಂದು ಕಡೆ ಬೇ ತುಂಬ ಬೇಜಾರಾಯಿತು.
ಸಖತ್ ಇಷ್ಟ ಆಯಿತು. ಸೊ ಎಂಡ್ ಎಂಡಿಂಗಲ್ಲಿ ತುಂಬ ಬೇಜಾರಾಯಿತು. ಏನಕ್ಕೆ ಅಂದರೆ ಬಾಸ್ ಇಲ್ವಲ್ಲ ನಮ್ಮ ಬಾಸ್ ಅಂದ್ಬಿಟ್ಟು.
ಇಲ್ಲಿ ದೇವರು
ಸೊ ನಮ್ಮ ಬಾಸ್ ಇಲ್ಲೇ ಇದ್ದಾರೆ ನೋಡಿ, ನಮ್ಮ ದೇವ್ರು ಇಲ್ಲೇ ಇದ್ದಾರೆ.
ದೇವರು
ಸೊ ಓಕೆ, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ.
ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಮರೀದೆ ಪ್ರತಿ ಒಬ್ರಿಗೂ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿ ಇದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.